Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಬೆಟ್ಟದ ನೆಲ್ಲಿಕಾಯಿದು ಚಟ್ನಿ ಹುಡಿ ಮಾಡಿ ತೋರಿಸ್ದೆ. ಇದು ನಾವು ನೆಲ್ಲಿಕಾಯಿ ರಿಚ್ ಸಿ ವಿಟಮಿನ್ ಅಲ್ಲ, ನಮಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಆಗುತ್ತೋ, ಊಟಕ್ಕಾಗುತ್ತೋ, ತುಪ್ಪ ಹಾಕಿ ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡೋಕ್ಕೂ ಲಾಯ್ಕ್ ಆಯ್ತು. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಂದರೆ ನಮಗೆ ಬೆಳಿಗ್ಗೆಯಿಂದವೇ ಬೆಳಿಗ್ಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ನಾವು ಆ ಚಟ್ನಿ ಹುಡಿ ಹಾಕೊಂಡ್ರೆ ಸಿ ವಿಟಮಿನ್ ರಿಚ್ ನಮ್ಮ ಬಾಡಿಗೆ ಸಿಕ್ಕಿದಂಗೆ ಆಗುತ್ತೆ ಫ್ರೆಂಡ್ಸ್. ಹಾಗೆ ದಿವಸ ಒಂದೊಂದು ಚಮಚ ತಿಂದರೆ ಹೈ ಕ್ಲಾಸ್ ಆಗುತ್ತೆ ನಮಗೆ. ಈಗೆಲ್ಲ ಎಲ್ಲಿ ಕಂಡ್ರೆ ನೆಲ್ಲಿಕಾಯಿ ಸಿಗ್ತಾ ಇತ್ತಲ್ಲ, ಇದು ನಾನು ಕಾಡಲ್ಲಿ ಸಿಗುವಂಥದ್ದಲ್ಲ, ಬೆಟ್ಟದ ಬೆಟ್ಟದ ನೆಲ್ಲಿಕಾಯಿ. ಇದನ್ನೀಗ ನೋಡಿ ಫ್ರೆಂಡ್ಸ್, ಈಗ ತುರ್ಕೊಳಕ್ಕೆ ಚಟ್ನಿ ಪುಡಿಗೆ ತುರಿದು ಇಟ್ಕೊಂಡಿದ್ದೆ, ಇದಕ್ಕೆ ಹಾಕೊಂಡ್ಬಿಡ್ತೆ. ಇದು ನಮಗೆ ಕಬ್ಬಿಣ ಬಾಣಲೆಲ್ಲ ಕಪ್ಪಾತು ಫ್ರೆಂಡ್ಸ್. ಅದಕ್ಕೆ ಒಂದು ಹಿಂಡೋಲಿಯಂ ಒಂದೇ ಒಂದು ನಾನ್ ಸ್ಟಿಕ್ ಪ್ಯಾನೇ ಆಗ್ಬೇಕು ಫ್ರೆಂಡ್ಸ್. ಇದಕ್ಕೆ ನಾನು ಹಿಂಡೋಲಿಯಂ ಬಾ ಪಾತ್ರಕ್ಕೆ ಹಾಕೊಂಡಿದ್ದೆ. ಸಮ ಗರಿಗರಿ ಆಗುವಷ್ಟು ಹುರ್ಕೊಂಬ ಫಸ್ಟಿಗೆ ಇದನ್ನು. ಹೀಗೆ ಅಗಲ ಪಾತ್ರಕ್ಕೆ ಹಾಕೊಂಡ್ರೆ ಪಟ್ಟ ಲಾಯಕ್ ಆಗುತ್ತೆ ಫ್ರೆಂಡ್ಸ್, ಬೇಗ ರೋಸ್ಟ್ ಆಗಿಬಿಡುತ್ತೆ. ಮಾಡಿ ಹುರ್ಕೊಂಡಿದ್ದೆ ನೋಡಿ, ಹೀಗೆ ಗರಿ ಗರಿ ಆಗಬೇಕು ನೋಡಿ, ಚೂರು ನೀರು ಪಾಸ ಇಲ್ಲ. ಇದನ್ನೀಗ ಕೆಳಗಿಟ್ಕೊಂಡು ಇದಕ್ಕೆ ಬೇಕಾದ ಖಾರಕ್ಕೆ ಬೇಕಾದ ಮಸಾಲೆ ಹುರ್ಕೊಂಬ. ಯಾವುದೇ ಮಸಾಲೆ ಹುರ್ಕೊಳ್ಬೇಕಾದ್ರೆ ಒಳ್ಳೆ ನಾವೀಗ ಬ ಹುಳಿಗೆ ಆಯಾ ಊರಲ್ಲಿ ಕೆಲವರಿಗೆ ಎಳ್ಳೆ ಎಳ್ಳೆಣ್ಣೆ ಅಭ್ಯಾಸ ಇರುತ್ತೆ, ಆಂಧ್ರದಲ್ಲೆಲ್ಲ ಎಳ್ಳೆಣ್ಣೆ ನೆಲಕಡಲೆ ಎಣ್ಣೆ ಅಭ್ಯಾಸ, ಇಲ್ಲಿ ನಮಗೆ ತೆಂಗಿನೆಣ್ಣೆ ಅಭ್ಯಾಸ. ಹಾಗೆ ನಾವು ಇಲ್ಲಿ ನಮಗೆ ಅಭ್ಯಾಸಕ್ಕೆ ಸರಿಯಾಗಿ ಒಳ್ಳೆ ಎಣ್ಣೆಯಲ್ಲಿ ಮಸಾಲೆ ಹುರಿದ್ರೆ ಮಾತ್ರ ಆ ಪದಾರ್ಥ ಒಳ್ಳೆ ಟೇಸ್ಟ್ ಫ್ರೆಂಡ್ಸ್. ಹಾಗೆ ನಾನು ಇವತ್ತು ನೋಡಿ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕಂತ ಇದ್ದೆ. ಇದು ಚಟ್ನಿ ಪುಡಿ ಅಲ್ಲ, ನಮಗೆ ಹಾಗೆ ಇಡ್ಲಿಗೆ ಊಟಕ್ಕೆಲ್ಲ ಹೈ ಕ್ಲಾಸ್ ಆಗುತ್ತೆ. ಹಾಗೆ ವರ್ಜಿನ್ ಕೋಕೋನಟ್ ಆಯಿಲ್ ಹಾಕೊಂಡೆ ನೋಡಿ ಫ್ರೆಂಡ್ಸ್. ಒಂದು ಟೀ ಚಮಚ ಮೆಂತೆ ಹಾಕೊಂಡೆ, ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕೊಂಡಿದ್ದೆ. ಇದನ್ನು ಚೂರು ಫಸ್ಟ್ ಹುರ್ಕೊಂಬ ಫ್ರೆಂಡ್ಸ್. ಒಂಚೂರು ಹಿಂಗೆ ಹಾಕಂತ ಇದ್ದೆ. ಚೂರು ಕೆಂಪಾಯ್ತಲ್ಲ, ಈಗ ಮೆಣಸು ಹಾಕೊಂಬ. ಇದೇ ಸ್ಟೇಜಲ್ಲಿ ಬೆಳ್ಳುಳ್ಳಿ ಸಹ ಹಾಕೊಂಬ. ಬೆಳ್ಳುಳ್ಳಿ ಬೇಕಾದ್ರೆ ಹಾಕೊಳ್ಬೋದು, ಬೇಡದ್ರೆ ಬಿಡ್ಬೋದು. ಈ ಚಳಿಗಾಲ ಆದಷ್ಟು ಬೆಳ್ಳುಳ್ಳಿ ನೀರುಳ್ಳಿ ಎಲ್ಲ ತಿಂದರೆ ಒಳ್ಳೇದು ಫ್ರೆಂಡ್ಸ್. ಹಾಗೆ ಕೊತ್ತಂಬರಿ ಸಹ ಹಾಕೊಂಬ. ಒಂದು ಕಪ್ ಕೊಪ್ ಕೊತ್ತಂಬರಿ ಹಾಕೊಂಡೆ, ಒಂದು ಕಾಲು ಕಪ್ಪು ಜೀರಿಗೆ, ಬೇವಿನೆಲ್ಲ ಹಾಕೊಂಬ. ಸರಿ, ಜಾಸ್ತಿ ಹಾಕೊಳ್ಬೋದು ಫ್ರೆಂಡ್ಸ್. ಬೇವಿನೆಲ್ಲ ಸಹ ಚಟ್ನಿ ಪುಡಿ ಭಾರಿ ಪರಿಮಳ ಆಗುತ್ತೆ. ಪುನಃ ಹುರ್ಕೊಂಬ ಒಂದು ಸ್ವಲ್ಪ ಸಮ ಫ್ರೆಂಡ್ಸ್. ಒಂಚೂರು ಹುಣಸೆ ಹುಳಿ ಸಹ ಹಾಕ್ತಾಯಿದ್ದೆ. ನಿಮಗೆ ಹೆಚ್ಚು ಹುಳಿ ಬೇಡ ಅಂತಿದ್ರೆ ಹಾಕ್ಕೊಳ್ಬೋದು, ಹಾಕದೆ ಸಹ ಹಾಗೆ ಸಹ ಮಾಡ್ಬೋದು ಫ್ರೆಂಡ್ಸ್. ಅದೇ ಹುಳಿ ಸಾಕಂತಿದ್ರೆ ನಾನು ಚೂರು ಹಾಕ್ತಾಯಿದ್ದೆ.
ನೋಡಿ ಫ್ರೆಂಡ್ಸ್, ಚೂರು ಉಪ್ಪು ಹಾಕಂತ ಇದ್ದೆ. ಈಗ ಎಲ್ಲ ಬಾಣಲ್ಲಿ ಹಾಕಂತ ಇದ್ದೆ. ಮಿಕ್ಸಿಗೆ ಹಾಕೊಂಬ, ಈಗ ಮಿಕ್ಸಿಗೆ ಹಾಕಂತೆ, ಚೂರು ಚೂರೇ ಮಿಕ್ಸಿಗೆ ಹಾಕೊಂಡು ಬರ್ತೇನೆ ಫ್ರೆಂಡ್ಸ್. ಹ್ಞೂ ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ನೆಲ್ಲಿಕಾಯಿ ಚಟ್ನಿ ಚಟ್ನಿ ಪುಡಿ ಹೈ ಕ್ಲಾಸ್ ರೆಡಿ ಆಗಿದೆ. ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಎಲ್ಲಕ್ಕಿಂತ ಬೆಳಿಗ್ಗೆ ನಾವು ತಿಂಡಿ ಒಟ್ಟಿಗೆ ತಿಂದರೆ ಬೆಳಿಗ್ಗೆ ನಮಗೆ ಬ್ರೇಕ್ಫಾಸ್ಟ್ ಒಟ್ಟಿಗೆ ರಿಚ್ ಸಿ ವಿಟಾಮಿನ್ ನಮ್ಮ ಜೀವಕ್ಕೆ ಹೋಗುತ್ತೆ ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಒಂದೊಂದು ಚಮಚ ನಾವು ಊಟ ಕಾಯಿಲೆ ದಿವಸ ಹಾಕೊಂಡ್ರೆ ಅಷ್ಟು ಒಳ್ಳೇದು ಆರೋಗ್ಯಕ್ಕೆ ಇದು. ಹಾಗೆ ಇದು ನೋಡಿ ಫ್ರೆಂಡ್ಸ್, ಈಗ ಈಗ ಚಟ್ನಿ ಪುಡಿ ಹಾಕೊಂಡ್ರೆ ಸಾಂಬಾರು ಬೇಡ ಎಂತ ಬೇಡ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಟೇಸ್ಟ್ ಇತ್ತು ಇದು. ಹೈ ಕ್ಲಾಸ್ ಅಂದರೆ ತುಂಬ ಹೈ ಕ್ಲಾಸ್ ಫ್ರೆಂಡ್ಸ್. ಊಟಕ್ಕೂ ಲಾಯ್ಕಾತು, ತಿಂಡಿಗೂ ದೋಸೆಗೆ ಇಡ್ಲಿಗೆ ಹೈ ಕ್ಲಾಸ್ ಫ್ರೆಂಡ್ಸ್ ಇದು. ಅಲ್ಲಿಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆಲ್ಲ ಬಟನ್ ಇಡ್ಲಿ ಮಾಡ್ಕೊಂಡ್ರೆ ಹೀಗೆ ತುಪ್ಪ ಹಾಕ್ಕೊಂಡು, ಹೀಗೆ ಚಟ್ನಿ ಪುಡಿ ಹಾಕ್ಕೊಂಡು ಹೀಗೆ ಸಾಂಬಾರು ಹಾಕ್ಕೊಂಡು ಹೀಗೆ ಹೀಗೆ ತಿನ್ಬೇಕು ಫ್ರೆಂಡ್ಸ್. ಹೈ ಕ್ಲಾಸ್ ಟೇಸ್ಟ್, ತುಂಬ ಅಂದರೆ ತುಂಬ ಟೇಸ್ಟ್ ಫ್ರೆಂಡ್ಸ್. ಹೀಗೆ ಖಂಡಿತ ನೀವು ಸಹ ಹೀಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳಿ friends, high class taste. Channel ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.